DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ತಾಳಿಕೋಟೆ ತಾಲೂಕಿನ ಬಿಜಾಪುರ ಘಟಕ ವತಿಯಿಂದ ಪತ್ರಿಕಾಗೋಷ್ಠಿ ಕರೆಯಲಾಗಿತ್ತು. ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಜನ ವಿರೋಧಿ ನೀತಿಯನ್ನು ಖಂಡಿಸಿ ಪಟ್ಟಣದಲ್ಲಿ ಬಿಜೆಪಿ ಘಟಕದ ಪದಾಧಿಕಾರಿಗಳು ನಡೆಸಿದರು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಬಿಜೆಪಿ ಜಿಲ್ಲಾ ಮಹಿಳಾ ಘಟಕ ಉಪಾಧ್ಯಕ್ಷೆ ಸುವರ್ಣ ಬಿರಾದರ್ ಮಾತನಾಡಿ, ರಾಜ್ಯ ಸರ್ಕಾರವನ್ನು ಪದೇ ಪದೇ ವಸ್ತುಗಳ ಬೆಲೆ ಏರಿಕೆಯನ್ನು ಏರಿಸುವುದರಿಂದ ಬಡ ಹಾಗೂ ಸಾಮಾನ್ಯ ಜನರಿಗೆ ತುಂಬ ತೊಂದರೆಯಾಗುತ್ತಿದೆ. ಒಂದು ಕಡೆ ಗ್ಯಾರಂಟಿ ಯೋಜನೆಗಳ ಕುರಿತು ಮಾತನಾಡುವ ಸರ್ಕಾರ ಇದನ್ನು ಕಡೆಯ ವಸ್ತುಗಳ ಬೆಲೆಗಳನ್ನು ಹೆಚ್ಚಿಸಿ ಜನರಿಗೆ ಮೋಸ ಮಾಡುತ್ತಿದೆ. ಇದನ್ನು ಖಂಡಿಸಿ ರಾಜ್ಯಾದ್ಯಂತ ಜನಾಕ್ರೋಶ ಸಭೆಗಳನ್ನು ಮೂಲಕ ಪ್ರತಿಭಟನೆ ಮಾಡುತ್ತಿದೆ. ವಿಜಯಪುರ ನಗರದಲ್ಲಿ ಏಪ್ರಿಲ್ 17ರಂದು ಪ್ರತಿಭಟನಾ ಕಾರ್ಯಕ್ರಮ ಇದ್ದು, ಇದರಲ್ಲಿ ಎಲ್ಲರೂ ಭಾಗವಹಿಸಬೇಕು ಎಂದರು.
ಪ್ರತಿ ತಿಂಗಳು ಪ್ರತಿ ತಿಂಗಳು ಬೆಲೆ ಏರಿಕೆ ನಡೆಸ್ಕೊಂತಾರ. 3 ತಿಂಗಳಿಗೊಮ್ಮೆ ಬೆಲೆ ಏರಿಕೆ ಮಾಡಿದ್ರೆ ಸಾಮಾನ್ಯ ಜನರ ಗತಿ ಏನಾಗಬೇಕು?
ಬಿಜೆಪಿ ಮುಖಂಡರಾದ MS Yarshetti, Mansingh Kokatnur, Mantesh Mural, Raju Sajjan, Prakash Hajeri, Sanju Hajeri, Vittal Mohite, Ishwar Hugar, ಹಲವಾರು ಪದಾಧಿಕಾರಿಗಳು, ಮುಖಂಡರು ಭಾಗವಹಿಸಿದ್ದರು.
2000 ಕೊಡ್ತೀನಿ ಅಂತ ಹೇಳಿ ಈಗ 4000 ಹಿಡಿಯಾಕತ್ತಾರಲ್ಲ, ಅದಕ್ಕೆ ನಮಗೆ ಖಂಡನೆ ಐತಿ. ಇಡೀ Bijapur ಜಿಲ್ಲಾ ವತಿಯಿಂದನೇ ಇದು ಖಂಡನೆ ಐತಿ. ಪ್ರತಿಯೊಂದು ಮಹಿಳೆಯರಿಗೂ 2000 ಕೊಡ್ತೀನಿ ಅಂತಾರೆ, ಬಸ್ ಫ್ರೀ ಅಂತಾರೆ, ಎಲ್ಲ ಫ್ರೀ ಫ್ರೀ ಅಂತ ಹೇಳಿ ಪ್ರತಿಯೊಂದಕ್ಕೂ ಹೆಚ್ಚು ಮಾಡ್ಯಾರ. 60 ದಿನಸಿ ಪ್ರತಿಯೊಂದಕ್ಕೂ ಹೆಚ್ಚಾಗೈತಿ.
ವರದಿ ನಜೀರ್ ಚೋರ್ಗಸ್ತಿ, DMS news, Talikote.
ಮತ್ತು ಹಿಂಗಾದ್ರೆ ಹೆಂಗಂತಂದ್ರೆ ಕಾಂಗ್ರೆಸ್ ಸರ್ಕಾರ ವಿರುದ್ಧ ನಮ್ಮದು ಘೋಷಣೆ ಐತಿ. ಈಗ ಜಿಲ್ಲಾದೊಳಗೆ ಈಗ ಪ್ರತಿಭಟನೆ 17ನೇ ತಾರೀಕಿಗೆ. ಅದಕ್ಕೆ ಈ ಎಲ್ಲ ಇಡೀ ಬಿಜಾಪುರ ಜಿಲ್ಲಾದವರೇ ಅದ್ರೊಳಗೆ ಭಾಗವಹಿಸ್ಬೇಕು. ಪ್ರತಿಯೊಬ್ಬರು ಆ ಪಕ್ಷ ಈ ಪಕ್ಷ ಇಲ್ಲ, ಎಲ್ಲರಿಗೂ ಸಂಬಂಧ ಐತಿ ಇದು. ಬೆಲೆ ಏರಿಕೆ ಅಂದ್ರೆ ಪಕ್ಷಕ್ಕೆ ಸಂಬಂಧ ಇಲ್ಲ, ಎಲ್ಲರಿಗೂ ಸಂಬಂಧ ಐತಿ. ಪ್ರತಿನಿತ್ಯ ನಾವು ಕೊಂಡ್ಕೋಬೇಕಾಗಿದ್ದು 500 ರೂಪಾಯಿ ಸಂತಿ ತೊಗೊಂಬಂದ್ರೆ ಎರಡು ಸಂತಿ ಬರಲ್ಲ ಈಗ. ಅವಾಗಾದ್ರೆ 500 ರೂಪಾಯಿ ಚೀಲ ತುಂಬ್ತದೆ ಸಂತಿ. ಈ 2000 ಕೊಟ್ಟಿನಿ ಅಂತ ಹೇಳಿ ಪ್ರತಿಯೊಂದು ನಮ್ಮನ್ನು ಹಿಡಿಯಾಕತ್ತಾರ. ಅದಕ್ಕೆ ಪ್ರತಿಯೊಬ್ಬರು ಎಲ್ಲರೂ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದಿಂದ್ರಿ ಪ್ರತಿಯೊಂದು ಬೆಲೆ ಹೆಚ್ಚಾಗೈತಿ. ಅದಕ್ಕೆ ನಮ್ಮದೇನು ಐತಂದ್ರೆ ಇಡೀ ಜಿಲ್ಲಾದೊಳಗೆ ರಾಜ್ಯಾಧ್ಯಕ್ಷರು ಬರಾಕತ್ತಾರ. ನಾವೆಲ್ಲರೂ ಇಡೀ ಎಲ್ಲರೂ ರೀ, ಅವರು ಇವ್ರು ಏನಿಲ್ಲ, ಸಾಮಾನ್ಯ ಎಲ್ಲ ಜನರು, ಮಹಿಳೆಯರು ಹಿಡ್ಕೊಂಡು ಪುರುಷರು ಹಿಡ್ಕೊಂಡು ಎಲ್ಲರೂ ಪ್ರತಿಭಟನೆ ಭಾಗವಹಿಸ್ಬೇಕು. ಬೆಲೆ ಏರಿಕೆ ನಮಗೆ ಖಂಡನೆ ಐತಿ. ಸಿದ್ದರಾಮಯ್ಯ ಸರ್ಕಾರ ರಾಜೀನಾಮೆ ಕೊಡ್ಬೇಕು ಅನ್ನೋದೇ ನಮ್ಮದು. ಬಿಜೆಪಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸುವಂಥ ಎಲ್ಲ ಪತ್ರಿಕಾ ಮಿತ್ರರಿಗೂ, ಮೀಡಿಯಾ ಮಿತ್ರರಿಗೂ ನಮ್ಮ ಸೇರಿರುವ ಎಲ್ಲ ಸಭಿಕರ ವತಿಯಿಂದ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇಲ್ಲಿ ಸೇರಿರುವ ಉದ್ದೇಶ ಏನಪ್ಪ ಅಂದ್ರೆ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎಲ್ಲ ಉಚಿತ ಉಚಿತ ಅಂಥೇಳಿ ಭಾಳ ಉಚಿತ ಕೊಡೋದು ಒಂದು ಕಡೆ ಇದ್ರೆ, ಅವರು ಬೆಲೆ ಏರಿಕೆಯನ್ನು ಖಚಿತ ಖಚಿತ ಅಂತ ಮಾಡಿಬಿಡ್ತಾರೆ. ಬೆಲೆ ಏರಿಕೆ ಒಳಗೆ ಎಲ್ಲ ವಸ್ತುಗಳ ಬೆಲೆ ಏರಿಕೆಯೂ ಖಚಿತ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಜನಸಾಮಾನ್ಯರು ಒಂದು ಕಡೆ ಆ ದುಡ್ಡಿಗೂ ಪರದಾಡಕತ್ತಾರ. ಅವ್ರೇನು ಉಚಿತವಾಗಿ ಬಸ್ ಚಾರ್ಜಿಗಾಯಿತು, ಬಸ್ ಇದ್ರದ್ದಾಯಿತು ಮತ್ತು ಗೃಹಲಕ್ಷ್ಮಿ ಇದ್ರದ್ದಾಯಿತು, ಎಲ್ಲನೂ ಹಾಕ್ತೀನಿ ಅಂತ ಹೇಳ್ತಾರೆ. ಅಲ್ಲಿ ದುಡ್ಡು ಬೇಕು, ದುಡ್ಡು ಇರಲ್ಲ ಹೋದಾಗ. ಹೀಗಾಗಿ ಎಲ್ಲ ರೀತಿಯಿಂದ ಸಾಮಾನ್ಯ ಜನಸಾಮಾನ್ಯರಿಗೆ ಮತ್ತು ಜನರಿಗೆ ಭಾಳ ತೊಂದರೆ ಆಗ್ಯದ. ಈ ಸರ್ಕಾರ ಬಂದ ಮೇಲೆ ಪದೇ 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 ಬೆಲೆ ಏರಿಕೆ ಈ 6 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ ಹೀಗೆ ಏರ್ತಾನೆ ಹೋಗಿದೆ. ಈ ಸರ್ಕಾರ ಬಂದ ಮೇಲೆ 3 ಸಲ ಬಸ್ ಚಾರ್ಜ್ ಏರಿದೆ. ಹೀಗಾಗಿ ಇದು ಏರ್ತಾ ಹೋದರೆ ನಾಳೆ ಬರುವಂಥ ದಿನಮಾನಗಳಲ್ಲಿ ಅದ್ರದ್ದು ಹೊರೆ ನಮಗೆ ಆಗುತ್ತೆ, ಓಟ್ ಹಾಕಿದಂಥ ಜನರಿಗೆ ಹೊರೆ ಆಗ್ತದೆ ಇದರಿಂದ. ಹೀಗಾಗಿ ದಯವಿಟ್ಟು ಸಿದ್ದರಾಮಯ್ಯ ಅವ್ರ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೋತೀವಿ, ನೀವು ಉಚಿತ ಕೊಡೋದು ನಿಲ್ಲಿಸ್ರಿ, ಆದರೆ ಜನಸಾಮಾನ್ಯರಿಗೆ ಕಾಪಾಡಿ, ತೊಂದರೆ ಆಗ್ಲಾರ್ದಂಗೆ ಮಾಡಿರಿ. ನಮಗೆ ಪುರುಷರಿಗೆ ಅದ್ರದ್ದು ನೋವು ಏನು ಅನ್ನೋದು ಗೊತ್ತಾಗ್ಬಿಟ್ಟದೆ. ಬಸ್ನಲ್ಲಿ ಹೋದಾಗ ಅದ್ರದ್ದು ಅನುಭವಿಸೋದು ನೋವು ನಮಗೆ ಗೊತ್ತು. ಹೀಗಾಗಿ ಕೂಡಲೇ ನಾವು BJP ಎಲ್ಲ ಘಟಕದ ಪದಾಧಿಕಾರಿಗಳು ಕೂಡ್ಕೊಂಡು ಮಾನ್ಯ ರಾಜ್ಯದ ಅಧ್ಯಕ್ಷರಾದಂಥ ವಿಜಯೇಂದ್ರ ಸಾಹೇಬರು ಕರೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಅಹೋರಾತ್ರಿ ಧರಣಿಯನ್ನು ನಡೆಸಿದ್ದಾರೆ. ಈಗ ರಾಜ್ಯಾದ್ಯಂತ ಜಿಲ್ಲಾದ್ಯಂತ ಈ ಧರಣಿ ನಡೀತಾ ಇದೆ. ನಾವು ಕೂಡ ಬಿಜಾಪುರದಲ್ಲಿ 17ನೇ ತಾರೀಕು ವಿಜಯೇಂದ್ರ ಸಾಹೇಬರು ಬರ್ತಾ ಇದ್ದಾರೆ. ನಮ್ಮ ಮಹಿಳಾ ಘಟಕದ ನಮ್ಮ ಜಿಲ್ಲೆಯ ಉಪಾಧ್ಯಕ್ಷರು ಮತ್ತು ನಮ್ಮ ತಾಲೂಕಿನ ಮಂಡಲದ ಉಪಾಧ್ಯಕ್ಷರು ಎಲ್ಲರೂ ಸೇರಿಕೊಂಡು ಇಲ್ಲಿ ಎಲ್ಲ BJP ನಾಯಕರು ಮುಖಂಡರು ಸೇರಿಕೊಂಡು ಒಂದು ಸಭೆಯನ್ನು, ಈ ಸಭೆ ಮೂಲಕ ಆ ಬೆಲೆ ಏರಿಕೆಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಉಗ್ರವಾದ ಖಂಡನೆಯನ್ನು ನಾವು ಮಾಡ್ತೀವಿ. ತಾಳಿಕೋಟೆಯ ಎಲ್ಲ ಸಮಸ್ತ ಜನರ ಪರವಾಗಿಯೂ ನಾವು ಉಗ್ರವಾದ ಖಂಡನೆಯನ್ನು ಮಾಡಿ ಈ ಸಭೆಯನ್ನು ಮುಕ್ತಾಯ ಮಾಡ್ತೀವಿ.